ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳಿರೋ ಒಂದೆರಡು ಸಾಲುಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಪಟ್ಟಣ ಮತ್ತು ಹಳ್ಳಿ ಜೀವನದ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಕೋಟಿ ಧನವಿದ್ದರೂ ಪಟ್ಟಣವು ಗೋಳು, ಕಾಸಿಲ್ಲದಿದ್ದರೂ ಸುಖ ಈ ನಮ್ಮ ಹಳ್ಳಿಯ ಬಾಳು. ಎಷ್ಟು ಚೆಂದ ಇದೆ ಕೇಳೋದಕ್ಕೆ. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮಮ್ಮ ಮನೆ ಮುಂದೆ ಒಂದು ತೋಟ ಮಾಡಿದ್ದಾರೆ. ಆ ತೋಟದಲ್ಲಿ ಹಾಕಿರುವಂತಹ ಗಿಡಗಳನ್ನ ಇವತ್ತು ನಿಮಗೆ ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ. ದೇವ್ರ ಪೂಜೆಗೆ ಜಾಸ್ತಿ ಹೂವುಗಳು ಬೇಕಾಗಿರೋದ್ರಿಂದ ಮನೆ ಮುಂದೆ ಜಾಸ್ತಿ ಹೂವಿನ ಗಿಡಗಳನ್ನೇ ಹಾಕಿದ್ದಾರೆ. ಈ ದಾಸವಾಳ ಗಿಡ, ಈ ದಾಸವಾಳ ಹೂವುಗಳು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಮ್ಮ 3 ಗಿಡ ಹಾಕಿದ್ದಾರೆ. ಅಂದರೆ ಬೇರೆ ಬೇರೆ ಕಲರ್ ಹೂವುಗಳು ಬಿಡುತ್ತೆ, ಅದು ಚೆನ್ನಾಗಿದೆ. ಅದರಲ್ಲೂ ಈ 3 ಕಲರ್ಸಲ್ಲಿ ನನ್ನ ಫೇವ್ರೇಟ್ ಅಂದರೆ ಈ ಹೂವನೇ. ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ ನನಗೆ ಸಖತ್ ಇಷ್ಟ ಇದು. ನೋಡಿ, ಈ ಕನಕಾಂಬ್ರ ಗಿಡ ತುಂಬ ಅಂದರೆ ತುಂಬ ಹೂಗಳು ಬಿಡ್ತಿತ್ತು, ಅದು ಸೀಸನಲ್ಲಿ ಮಾತ್ರ. ಆದರೆ ತುಂಬ ಜಾಸ್ತಿ ಗಿಡಗಳನ್ನ ಹಾಕಿದ್ರು ಅಮ್ಮ, ಆದರೆ ಬೇಸಿಗೆಲೆಲ್ಲ ಹಾಳಾಗೋಯ್ತು. ನೆಕ್ಸ್ಟು ಗುಲಾಬಿ ಗಿಡ. ಇದು ಅಪ್ಪ ಸಂತೆಯಿಂದ ತೊಗೊಂಬಂದಿದ್ರು. ತುಂಬ ಇಷ್ಟಪಟ್ಟು ಕಲರ್ ಚೆನ್ನಾಗಿದೆ ನೋಡೋಣ ಹಾಕು ಹೇಗೆ ಬರುತ್ತೆ ಅಂತ, ಚೆನ್ನಾಗಿ ಬಂತು. ಆಮೇಲೆ ಇದು ರೆಡ್ ಕಲರ್ ರೋಸು, ಅಮ್ಮನ ಫೇವ್ರೆಟ್ ಇದು. ಆದರೆ ಒಣಗೋಗಿತ್ತು, ಇವಾಗ ಪರವಾಗಿಲ್ಲ ಚೆನ್ನಾಗಿ ಬಂದಿದೆ. ಇದು ಸಣ್ಣ ಗುಲಾಬಿ ಗಿಡ, ಅಂದರೆ ತುಂಬ ಅಂದರೆ ತುಂಬ ಹೂಗಳು ಬಿಡುತ್ತೆ ಸೀಸನಲ್ಲಿ. ಇದು ನೋಡಿ, ಇದು ಲೋಳೆ ಸರ, ಅಲೋವೆರಾ ಅಂತಾರಲ್ಲ ಅದು. ಇದನ್ನೇನು ಜಾಸ್ತಿ ಯೂಸ್ ಮಾಡಲ್ಲ, ಅಂದರೂ ಒಂದು ಗಿಡ ಇರಲಿ ಅಂತ ಹಾಕಿದ್ದೀವಿ. ಆಮೇಲೆ ಇದು ಕರ್ಬೇವು ಸೊಪ್ಪು ಗಿಡ. ಇದನ್ನು ಡೈಲಿ ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ. ಅಂದರೆ ಹಸಿ ಕರ್ಬೇವು ಯೂಸ್ ಮಾಡಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ ಅನ್ನೋದಕ್ಕೊಂದೇ ಒಂದು ಕಾರಣಕ್ಕೆ. ಈ ಗಿಡ ನೋಡಿ, ಯಾವ ಗಿಡ ಅಂತ ಗೊತ್ತಾಯ್ತಾ? ಓಕೆ, ನಾನೇ ಹೇಳ್ತೀನಿ. ಡ್ರ್ಯಾಗನ್ ಫ್ರೂಟ್ ಗಿಡ, ನನ್ನ ಫೇವ್ರೆಟ್ ಹಣ್ಣದು. ಇದನ್ನು ಅಪ್ಪ ತುಮಕೂರು ನರ್ಸರಿಯಿಂದ ತೊಗೊಂಬಂದಿದ್ರು. 4 ಗಿಡ ತೊಗೊಂಬಂದು ಅದನ್ನು ಹಾಕಿದರು, ಚೆನ್ನಾಗಿ ಬಂದಿತ್ತು. ಈ ಗಿಡದಲ್ಲೇ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಅದನ್ನು ಕಂಬಗಳನ್ನ ನೆಟ್ಟಿ ಆ ಕಂಬಗಳಿಗೆ ಗಿಡಗಳನ್ನ ಹಾಕಿದ್ದಾರೆ. ನೋಡ್ತಿದ್ದೀರಲ್ಲ ನೀವೇ. ಆಗಲೇ 1-2 ವರ್ಷ ಆಗಿದೆ ಹಾಕಿ. ತುಂಬ ಹಣ್ಣುಗಳನ್ನ ಬಿಡ್ತವೆ. ಹಣ್ಣುಗಳು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇವಾಗ ತೋರಿಸ್ತಿರೋದು ಎಳ್ಳಿಕಾಯಿ ಮರ. ತುಂಬ ದೊಡ್ಡದಾಗಿತ್ತು ಮರ, ಆದರೆ ಈ ಡ್ರ್ಯಾಗನ್ ಫ್ರೂಟ್ ಗಿಡಕ್ಕೆಲ್ಲ ನೆರಳಾಗಿ ಗಿಡ ಚೆನ್ನಾಗಿ ಬರಲ್ಲ ಅನ್ನೋದಕ್ಕೆ ಕಟ್ ಮಾಡಿದ್ದೀವಿ. ಈ ಎಳ್ಳಿಕಾಯಿನೇ ನಾವು ಉಪ್ಪಿನಕಾಯಿಗೆ ಯೂಸ್ ಮಾಡೋದು. ಟೇಸ್ಟ್ ಮಾತ್ರ ಸೂಪರ್. ಈ ಗಿಡನ ನಾನು ನಿಮಗೆ ತೋರಿಸ್ಲೇಬೇಕು. ತುಂಬ ವರ್ಷಗಳ ನಂತರ ಹಣ್ಬಿಟ್ಟಿದೆ ಸೀತಾಫಲ ಗಿಡ. ಆದರೆ ನಮ್ಮಮ್ಮ ಇದನ್ನು ಚಿಕ್ಕ ಹುಡುಗಿಲಿ ಸೀತಾಪಾತಾಳ ಸೀತಾಪಾತಾಳ ಅಂತಿದ್ರಂತೆ. ಇದನ್ನು ನೋಡಿ, ಇದು ಸೀಬೆಹಣ್ಣು ಮರ.
ಇದು ಆಲ್ಮೋಸ್ಟ್ ಒಂದು 7 ವರ್ಷದಿಂದ ನಾವು ಈ ಹಣ್ಣನ್ನ ತಿಂತಾಯಿದ್ದೀವಿ. ಅಂದರೆ ನಾವು ಹಾಕಿದ್ದಲ್ಲ ಗಿಡ, ಅದಾಗದೇ ಹುಟ್ಟಿದ್ದು. ಚೆನ್ನಾಗಿ ಹಣ್ಣುಗಳು ಮಾತ್ರ ಬಿಡುತ್ತೆ. ಇಲ್ಲಿವರೆಗೂ ತೋರಿಸಿದ ಗಿಡಗಳನ್ನೆಲ್ಲ ಅಮ್ಮನೇ ಹಾಕಿದ್ದು. ಆದರೆ ಈ ವೀಳ್ಯದೆಲೆ ಹೂವು ಮಾತ್ರ ನಾನು ಹಾಕಿದ್ದು. ಎಲ್ಲರ ಕೈಲೂ ಬರಲ್ಲ ಅಂತಾರೆ, ಬಟ್ ಚೆನ್ನಾಗಿ ಬಂದೈತೆ. ಸಿಟಿಗಳಲ್ಲಿ ದುಡ್ಡು ಕೊಟ್ಟರು ಫ್ರೆಶ್ ಆಗಿರೋ ಸೊಪ್ಪುಗಳು ಸಿಗೋದು ತುಂಬಾ ಕಷ್ಟ. ಆದರೆ ಹಳ್ಳಿಗಳಲ್ಲಿ ನಾವೇ ಬೆಳೆದಿರೋ ಸೊಪ್ಪನ್ನ ತಿಂದು ಆರೋಗ್ಯವಾಗಿರ್ತೀವಿ. ನಾವೆಷ್ಟು ಪುಣ್ಯವಂತರು ಅಲ್ವಾ? ತುಂಬ ನುಗ್ಗೆ ಗಿಡಗಳನ್ನ ಹಾಕಿ ಹಾಕಿ ಸಾಕಾಗಿ ಇವಾಗ ಕೊನೆಗೆ ಇದು ನುಗ್ಗೆಕಾಯಿ ಬಿಟ್ಟೈತೆ. ಈ ಹಳ್ಳಿ ಜೀವನನ ಬರೀ ಮಾತಲ್ಲಿ ವರ್ಣನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸುಂದರವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಮೂಲಕ ಸಿಗುವ ಮತ್ತೆ.